ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ.
ಭೂಲೋಕದ ಸ್ವರ್ಗ ಶಬರಿಮಲೆ ಇಂದಿನಿಂದ ಮುಗಿಲು ಮುಟ್ಟಲಿದೆ. ಶರಣಘೋಷ ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಶಬರಿಮಲೆಯ ಸನ್ನಿಧಾನವನ್ನು ತೆರೆಯುವ ಕೆಲವೇ ಕೆಲವು ಗಂಟೆಗಳ ಮುಂದಿನ ಅಂದರೆ ಹಿಂದಿನ ದೃಶ್ಯಗಳನ್ನು ತಾವೀಗ ನೋಡ್ತಾ ಇದ್ದೀರಾ. ಅಂದರೆ ಆ ಸನ್ನಿಧಾನವನ್ನು ತೆರೆಯುವ ಮುನ್ನ ಹೇಗಿತ್ತು ಶಬರಿಮಲೆಯ ಒಂದು ಸ್ವಚ್ಛತೆ ಮತ್ತು ಆ ಭಗವಂತನ ಸನ್ನಿಧಾನ ಯಾವ ರೀತಿ ಆ ಭಕ್ತರಿಗಾಗಿ ಸಿದ್ಧತೆಯಾಗಿದೆ ಎಂಬುದರ ಒಂದು ಸ್ಪಷ್ಟ ಉದಾಹರಣೆ, ನೇರವಾದ ದೃಶ್ಯಗಳು ನಿಮ್ಮ VSS media online ಚಾನಲಲ್ಲಿ. ಇಷ್ಟು ಸ್ವಚ್ಛತೆಯಿಂದ ಶಬರಿಮಲೆ ಕಂಗೊಳಿಸುತ್ತಿರುವ ಈ ಒಂದು ಶಬರಿಮಲೆಯಲ್ಲಿ ಇಂದಿನ ಸಂಜೆಯಿಂದ ಯಾವ ರೀತಿಯ ದೃಶ್ಯ ಇರುತ್ತದೆ ಎಂಬುದಕ್ಕೆ ನೀವೇ ಕಾರಣಕರ್ತರಾಗಿರ್ತೀರ. ಆ ಶಬರಿಮಲೆ ಇಷ್ಟು ಸ್ವಚ್ಛವಾಗಿ ಮಾಡಲಿಕ್ಕೆ ಎಷ್ಟು ಒಂದು ಸರಿಸುಮಾರು 50ರಿಂದ 100 ಸ್ವಾಮಿಗಳು ಆ ಒಂದು ಸ್ವಚ್ಛತಾ ಕಾರ್ಯವನ್ನು ಒಂದು 4-5 ದಿನಗಳಿಂದ ಒಂದೇ ಒಂದು ಯಾವುದು ಎಲೆಯೂ ಕೆಳಗಡೆ ಬಿದ್ದಿಲ್ಲ, ಆ ರೀತಿ ಸ್ವಚ್ಛವಾಗಿ ಮಾಡಿಟ್ಟಿದ್ದಾರೆ. ಇದು ಸತ್ಯವಾದ ಹೊನ್ನು 18 ಮೆಟ್ಟಿಲಿನ ಮುಂಭಾಗದ ದೃಶ್ಯಗಳು, ನೇರವಾದ ದೃಶ್ಯಗಳು ನಿಮ್ಮ VSS media YouTube channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ನಲ್ಲಿ ಶಬರಿಮಲೆಯ ಯಾತ್ರಾರ್ಥಿಗಳಿಗಾಗಿ ಆ ಒಂದು ದೃಶ್ಯಗಳನ್ನು ಪ್ರಸಾರ ಮಾಡ್ತಾ ಇದ್ದೀವಿ. ಇಂದು ಸಂಜೆ ತೆರೆಯುವ ಸನ್ನಿಧಾನ ಡಿಸೆಂಬರ್ 26ರವರೆಗೂ ಕೂಡ ಸತತವಾಗಿ ಆ ಭಗವಂತನ ಒಂದು ದರ್ಶನಕ್ಕಾಗಿ ಭಕ್ತಾದಿಗಳಿಗೆ ಅವಕಾಶ ಇರುತ್ತದೆ. ಮತ್ತು ಸನ್ನಿಧಾನವನ್ನು ತೆರೆಯುವ ಬೆಳಗ್ಗಿನ ಸಮಯ 3 ಗಂಟೆ ಮತ್ತು ಮಧ್ಯಾಹ್ನ 1 ಗಂಟೆವರೆಗೂ ಸನ್ನಿಧಾನ ತೆರೆದಿರುತ್ತೆ. ಮತ್ತೆ ಸನ್ನಿಧಾನ 3 ಗಂಟೆಗೆ ತೆಗೆದು ರಾತ್ರಿ 11 ಗಂಟೆಯ ಹರಿವರಾಸನಂವರೆಗೂ ಕೂಡ ಆ ಸನ್ನಿಧಾನ ತೆರೆದಿರುತ್ತದೆ. ಈ ಒಂದು ಸನ್ನಿಧಾನದಲ್ಲಿ ಪಿನ್ ಡ್ರಾಪ್ ಸೈಲೆನ್ಸ್ ಈಗ ಇದ್ದು, ಈ ದಿನ ಸಂಜೆಯಿಂದ ಆ ಭಗವಂತನ ಸನ್ನಿಧಾನದಲ್ಲಿ ಎತ್ತ ನೋಡಿದರೂ ಕೂಡ ಕಪ್ಪು ವಸ್ತ್ರಧಾರಿಗಳು, ಎಲ್ಲಿ ನೋಡಿದರೂ ಕೂಡ ಆ ಒಂದು ಭಗವಂತನ ಭಕ್ತರು ಮತ್ತು ಏನು ಕೇಳಿದರೂ ಕೂಡ ಸ್ವಾಮಿಯೇ ಶರಣಮಯ್ಯಪ್ಪ ಎಂಬ ಶರಣುಘೋಷ ಎಲ್ಲರ ಕಿವಿಗೆ ಬೀಳ್ತಾ ಇದೆ. ಈ ಒಂದು ಆರಕ್ಷಕರ ಮತ್ತು ಅಲ್ಲಿನ ಒಂದು ಸಿಬ್ಬಂದಿ ವರ್ಗಗಳಿಗೆ ನಾವು ನೇರವಾಗಿ ಆ ಭಗವಂತನ ಸನ್ನಿಧಾನಕ್ಕೆ ತೆರಳಬೇಕು. ನೇರವಾದ ದೃಶ್ಯ ಇದು, ಸ್ವಾಮಿಯೇ ಶರಣಮಯ್ಯಪ್ಪ. ಅಲ್ಲಿ ಒಂದು ಸ್ಕ್ಯಾನರ್ ಕೂಡ ಹಾಕಿದ್ದಾರೆ, ಅಲ್ಲಿ ಒಂದು ಟೆಂಟನ್ನು ಹಾಕಿ ಅಲ್ಲಿ ಆರಕ್ಷಕ ಸಿಬ್ಬಂದಿಗಳಿರ್ತಾರೆ ಮತ್ತು ಎಲ್ಲ ವ್ಯವಸ್ಥಿತವಾಗಿರಬೇಕಾದ್ರೆ ಈ ವ್ಯವಸ್ಥೆಗೆ ಕಾರಣಕರ್ತರು ಯಾರು ಎಂಬುದನ್ನು ನಾವು ತಿಳಿಸಲೇಬೇಕಲ್ವಾ? ಅವರಿಗೆ ಮೊದಲು ಸ್ವಾಮಿ ಶರಣ ಹೇಳಬೇಕು. ಈ ದೃಶ್ಯಗಳನ್ನು ತಾವೀಗ ನೋಡ್ತಾ ಇದ್ದೀರಾ. ಸರಿಸುಮಾರು ಒಂದು 50ರಿಂದ 100 ಸ್ವಾಮಿಗಳು ಆ ಭಗವಂತನ ಸನ್ನಿಧಾನದ ಆ ಒಂದು ಪಂಪಾತೀರದಿಂದ ಆ ಒಂದು ಮರಕೂಟಂ ಮಾರ್ಗವಾಗಿ ಆ ಸನ್ನಿಧಾನಕ್ಕೆ ತೆರಳುವ ಪ್ರತಿ ಇಂಚಿಂಚು ಕೂಡ ಸ್ವಚ್ಛಗೊಳಿಸಿ ಶಬರಿಮಲೆ ಯಾತ್ರಿಕರಿಗೆ ಸ್ವಚ್ಛವಾದ ಶಬರಿಮಲೆಯನ್ನು ನೀಡಿದ್ದಾರೆ. ಆ ಸ್ವಚ್ಛವಾದ ಶಬರಿಮಲೆಯನ್ನು ಇವರ ಒಂದು ಈ ಕಾರ್ಯವನ್ನು ನಾವು ಪ್ರಶಂಸಿಸುತ್ತಾ ಅದನ್ನು ನಾವು ಮುಂದುವರಿಸಬೇಕು ಎಂಬುದು ನಮ್ಮ ಮನವಿ. ಯಾವುದೇ ಒಂದು ಸ್ವಾಮಿಗಳು ಆ ಒಂದು ಶಬರಿಮಲೆ ಯಾತ್ರೆಯನ್ನು ಮಾಡಿದಾಗ ಒಂದು 10 ನಿಮಿಷಗಳ ಕಾಲ ಆ ಸ್ವಚ್ಛತೆಗೆ ಗಮನ ಕೊಟ್ಟು ತಾವು ಸ್ವಚ್ಛತೆಯನ್ನು ಮಾಡಿದರೆ ಇವರ ಕಾರ್ಯ ನಿರಂತರವಾಗಿ ಆ ಸ್ವಚ್ಛವಾಗಿರುತ್ತೆ. ಸ್ವಾಮಿ ಶರಣಂ. ನನಗಿಂತ ಕಿರಿಯವನು ಯಾರೂ ಇಲ್ಲ. VSS media YouTube ಚಾನಲ್ಗಾಗಿ ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ TS Kannan, Ramanagara. ಶುರುವಾಗಲಿದೆ ಮಂಡಲ ಮಹೋತ್ಸವ, ಮಕರ ಸಂಕ್ರಮಣ ಕಾಲ. ಮಂಡಲ ವ್ರತವಿದ್ದು ಶಬರಿಮಲೆ ಯಾತ್ರೆಯನ್ನು ಮಾಡಿ ಪ್ಲಾಸ್ಟಿಕ್ ಮುಕ್ತ ಶಬರಿಮಲೆಗೆ ತಾವೆಲ್ಲರೂ ಸಹಕರಿಸಿ ಎಂದು ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.